ಬೆಂಗಳೂರಿನ ಶಾಸಕರ ಭವನದಲ್ಲಿ ಮಾಂಸಾಹಾರಿಗಳಿಗೆ ಒಂದು ಸಿಹಿ ಸುದ್ದಿ. ಬೆಂಗಳೂರಿನ ಶಾಸಕರ ಭವನದಲ್ಲಿ ನೂತನವಾಗಿ ನಮ್ಮೂರ ದೊನ್ನೆ ಬಿರಿಯಾನಿ ಅಂತಕ್ಕಂಥ ಹೊಸ ನೂತನವಾಗಿರ್ತಕ್ಕಂಥ ಹೋಟೆಲ್ ಇಂದು ಆರಂಭಗೊಂಡಿದ್ದು, ವಿಧಾನಸಭಾಧ್ಯಕ್ಷ UT Khader ನೂತನ ಹೋಟೆಲ್ಗೆ ಇಂದು ಚಾಲನೆ ನೀಡಿದರು. ಬೆಂಗಳೂರಿನಲ್ಲಿ ಖ್ಯಾತಿ ಗಳಿಸಿರುವ ನಮ್ಮೂರ ದೊನ್ನೆ ಬಿರಿಯಾನಿ ಮಾಲೀಕರಾದ ಮಂಜು ಅವರು ನೂತನವಾದ ಹೋಟೆಲ್ ಅನ್ನು ಶಾಸಕರ ಭವನದಲ್ಲಿ ಸ್ಥಾಪಿಸಿದ್ದು, ಚಿಕನ್ ಚಾಪ್ಸ್, ಮಟನ್ ಚಾಪ್ಸ್ ಸೇರಿದಂತೆ ವಿವಿಧ ರೀತಿಯ ಖಾದ್ಯಗಳನ್ನು ಇಲ್ಲಿ ಸವಿಯಬಹುದಾಗಿದೆ. ವಿಶೇಷವಾಗಿ ರಾಗಿ ಮುದ್ದೆ ಊಟ, ಮಟನ್ ಊಟ, ಚಿಕನ್ ಊಟ, ಫಿಶ್ ಊಟ ಕೂಡ ಇಲ್ಲಿ ದೊರೆಯಲಿದೆ. ಒಟ್ಟಾರೆಯಾಗಿ ಮಾಂಸ ಪ್ರಿಯರಿಗೆ ಅತ್ಯಂತ ರುಚಿಕರವಾಗಿರ್ತಕ್ಕಂಥ ಊಟ ಇಲ್ಲಿ ದೊರೆಯಲಿದೆ. ಮಾಂಸ ಪ್ರಿಯರು ಇಂದೇ ಭೇಟಿ ಕೊಡಿ, ಉತ್ತಮವಾದ ಮಾಂಸಾಹಾರಿ ಊಟವನ್ನು ಸವಿಯಿರಿ, ಸಂತೋಷ ಪಡಿ.
ಮಟನ್ ಪೆಪ್ಪರ್ ಡ್ರೈ ಇದೆ, ಮಟನ್ ಸಾರು ಮುದ್ದೆ, ಆ ಥರ ಕಾಂಪಿಟೇಷನು. ಮಟನ್ನಲ್ಲಿ ಕೈಮಾನು ಇದೆ, ಬೋಟಿ, ತಲೆ ಮಾಂಸ, ಮಟನ್ ಲಿವರು ಫ್ರೈ ಮಾಡ್ತೀವಿ, ಮಟನ್ ಲಿವರ್ ಚಿಲ್ಲಿ ಮಾಡ್ತೀವಿ.
ಬೆಂಗಳೂರಿನ ಶಾಸಕರ ಭವನದಲ್ಲಿ ಇವತ್ತು ಸಾಕು ರಾಜ್ಯದ ಎಲ್ಲ ಮೂಲೆಯ ಜನಗಳು ಕೂಡ ಇಲ್ಲಿ ಭೇಟಿ ಕೊಡ್ತಕ್ಕಂಥದ್ದು ಸಹಜ ಅಂತ ಹೇಳ್ಬೋದು. ವಿಶೇಷವಾಗಿ ಬೆಂಗಳೂರಿನ ಆಡಳಿತ ಕೇಂದ್ರವಾಗಿರ್ತಕ್ಕಂಥ ಶಾಸಕರ ಭವನ ತನ್ನದಾಗಿರ್ತಕ್ಕಂಥ ಗಮನ ಸೆಳೆರ್ತಕ್ಕಂಥ ಕ್ಷೇತ್ರ. ವಿಶೇಷವಾಗಿ ಇವತ್ತು ಯಾವುದೇ ರೀತಿಯಾಗಿ ಹೊರಗಡೆ ಬಂದಿರತಕ್ಕಂಥ ಜನರು ತರಾವೇರಿ ಊಟ ಮಾಡ್ಬೇಕಂದ್ರೆ ಹೊರಗಡೆ ಹೋಗ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಆದ್ರೆ ಅಂತ ಪರಿಸ್ಥಿತಿ ಇನ್ಮೇಲೆ ಬರೋದಿಲ್ಲ. ವಿಶೇಷವಾಗಿ ಇವತ್ತು ನಮ್ಮೂರ ದೊನ್ನೆ ಬಿರಿಯಾನಿ ಅಂತಕ್ಕಂಥ ನೂತನ ಹೋಟೆಲ್ ಇವತ್ತು ಆರಂಭಗೊಂಡಿದೆ. ವಿಶೇಷವಾಗಿ ಮಂಜು ಸಹೋದರರ ನೇತೃತ್ವದ ಒಂದು ಈ ಒಂದು ನಮ್ಮೂರ ದೊನ್ನೆ ಬಿರಿಯಾನಿ ಅಂತಂದ್ರೆ ಇವರ ಹೋಟೆಲ್ ಉದ್ಯಮದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪು ಮೂಡಿಸಿರ್ತಕ್ಕಂಥ ಈ ಸಹೋದರರು ಇವತ್ತು ನಮ್ಮೂರ ದೊನ್ನೆ ಬಿರಿಯಾನಿ ಅಂತಕ್ಕಂಥ ಹೋಟೆಲ್ ಅನ್ನು ಇವತ್ತು ಶಾಸಕರ ಭವನದಲ್ಲಿ ಪ್ರಾರಂಭ ಮಾಡಿದ್ರೆ, ವಿಶೇಷವಾಗಿ ನಾನ್ ವೆಜ್ ಅಲ್ಲಿ ಇವತ್ತು ಮಟನ್ ಆಗಿರ್ಬೋದು, ಚಿಕನ್ ಐಟಮ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಎಲ್ಲ ಐಟಮ್ಗಳು ಕೂಡ ಇಲ್ಲಿ ದೊರೀತದೆ. ವಿಶೇಷವಾಗಿ ನಾವು ಬಾಯಿ ನೀರೂರಿಸುವಂತಕ್ಕಂಥ ಎಲ್ಲ ರೀತಿಯ ಐಟಮ್ಗಳು ಕೂಡ ಇಲ್ಲಿ ಸಿಗ್ತಿದೆ ಅಂತ. ವಿಶೇಷವಾಗಿ ಹೋಟೆಲ್ ಮಾಲೀಕರಾಗಿರ್ತಕ್ಕಂಥ ಮಂಜು ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡ್ತಾರೆ.
ಸರ್, ಎಲ್ರಿಗೂ ನಮಸ್ಕಾರ. ಹೇಳಿ ಸರ್, ನಾವು ಶಾಸಕರ ಭವನದ ಟೂರ್ನಲ್ಲಿ ನಮ್ಮದು ಶಾಖೆ ಓಪನ್ ಮಾಡಿದ್ದೀವಿ. ದಯವಿಟ್ಟು ಬಂದು ಶುಚಿ ರುಚಿ ಮತ್ತು ನಮ್ಮ ಒಂದು ಟ್ರೀಟ್ ಬಂದು ಆನಂದಿಸಬೇಕು ಅಂತ ತಮ್ಮಲ್ಲಿ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಅವರೆಲ್ಲ ಸ್ವಲ್ಪ.